ಆ, ಸಾಕಷ್ಟು ವಿಷಯಗಳನ್ನು ಹಂಚ್ಕೊಂಡ್ರಿ darshini ಅವರೇ. ನಿಮ್ಮ ಎಲ್ಲ ಮುಂದಿನ ಪ್ರಾಜೆಕ್ಟ್ಸಿಗೂ ಒಳ್ಳೆಯದಾಗಲಿ.
Thank you so much.
ಕೊನೆಯದಾಗಿ ಆ್ಯಕ್ಚುಲಿ ನೀವು jani master ಜೊತೆಗೆ ಆ್ಯಕ್ಚುಲಿ ವರ್ಕ್ ಮಾಡಿದ್ದೀರಾ. ಸೊ ಅವ್ರ ಮೇಲೆ ಒಂದಷ್ಟು ಆರೋಪಗಳು ಕೂಡ ಬಂತು ಆ್ಯಕ್ಚುಲಿ ಲೈಂಗಿಕ ಕಿರುಕುಳ ಸಂಬಂಧಪಟ್ಟ ಹಾಗೆ. ಸೊ ನೀವು ಅವ್ರ ಜೊತೆ ವರ್ಕ್ ಮಾಡಿದ್ದೀರಾ, ಆ, ಅದರ ಒಂದು ಅನುಭವ ಹೇಗಿರ್ತಾ ಇದ್ರು ಅವರು, ಹೇಗೆ, ಸೊ ನಿಮ್ಮ ಜೊತೆಗೆ ಹೇಗೆ ನಡ್ಕೊಳ್ತಿದ್ರು, ಅದ್ರ ಬಗ್ಗೆ ಎಲ್ಲ ಸ್ವಲ್ಪ ಹೇಳೋದಾದರೆ.
ಇದ್ರ ಬಗ್ಗೆ ನಾನೆಲ್ಲೂ ಮಾತಾಡಿಲ್ಲ ಇದುವರೆಗೂ. And thanks for asking this question, because avoid ಮಾಡಿದ್ದೆ. ಅವಾಯ್ಡ್ ಮಾಡೋದಕ್ಕೆ ಒಂದೇ ರೀಸನ್ನು ಅದು because court ಇದರಲ್ಲಿ ಇರೋದ್ರಿಂದ ನಾವುಗಳು ಮಾ ನಾವು ಯಾರೂ ಅದನ್ನು ದಾರಿ ತಪ್ಪಿಸೋ ಕೆಲಸಗಳು ಮಾಡಬಾರ್ದು ಅನ್ನೋ ಒಂದು ವಿಚಾರಕ್ಕೋಸ್ಕರ ನಾನು ಮಾತಾಡಲಿಲ್ಲ. ಬಟ್ ನಾನು ಈಗಷ್ಟೇ ಹೇಳ್ದೆ, the people stars are why stars because of their personality ಅಂತ. ನನ್ನ ನಮ್ಮ ಮಾಸ್ಟರ್ ಪರ್ಸ್ನಾಲಿಟಿ ಅದು ಯಾವುದಕ್ಕೂ ಕಮ್ಮಿ ಇಲ್ಲ. ನಾನು ಅದನ್ನು ತುಂಬ ಪ್ರೌಡಾಗಿ ಹೇಳ್ತೀನಿ, ಎಲ್ಲರಿಗೂ ಹೇಳ್ತೀನಿ. Because ನನ್ನಂಗೆ ಎಷ್ಟು ಸಾ ತುಂಬ ಸುಮಾರು ಜನ ಹುಡುಗಿರು ಅವ್ರ ಏನೋ ಅವ್ರ ಹತ್ರ ಅಂಡರಲ್ಲಿ ಕೆಲಸ ಮಾಡಿದ್ದಾರೆ, ಒಳ್ಳೊಳ್ಳೆ ಪೊಸಿಷನಲ್ಲಿದ್ದಾರೆ. ಅದರಲ್ಲಿ ನಾನು ಕೂಡ ಒಬ್ಬಳು. ಸಿ, ನನ್ನ jani master ಬಗ್ಗೆ ಹೇಳಬೇಕಂದ್ರೆ is my guru and he'll be my guru. ಅಲ್ಲಿ ಏನಾಗಿದೆ ಏನು ಅನ್ನೋದ್ರ ಬಗ್ಗೆ ನಾನು ಮಾತಾಡೋದಿಲ್ಲ. ನಾನು ಓನ್ಲಿ jani master ಬಗ್ಗೆ ಅಷ್ಟೇ ಮಾತಾಡಬೇಕು ಅಂತಂದರೆ, ಯಾವುದೇ ಕಾರಣಕ್ಕೂ ಈಗ ಏನು ಅವ್ರ ಮೇಲೆ ಅಲಿಗೇಷನ್ಸ್ ಬಂದಿದೆ, ಆ ಥರ ಒಂದು ಅಲಿಗೇಷನ್ಸ್ಗೆ ಅವ್ರು ಡಿಸರ್ವ್ ಮಾಡಲ್ಲ. Is not that kind of person. ನಾನು ಪರ್ಸ್ನಲಿ ಹೇಳ್ತಿದ್ದೀನಿ, as a person, not Jani Master as a choreographer, as a human being ನಾನು ಮಾತಾಡ್ಬೇಕಂದ್ರೂ ಆ ವ್ಯಕ್ತಿ ವ್ಯಕ್ತಿತ್ವನೇ ಬೇರೆ. ಮನುಷ್ಯ ತುಂಬ ಒಳ್ಳೆ ಮನುಷ್ಯ. ಈ ಥರ ಒಂದು ಅಲಿಗೇಷನ್ಸಿಗೆ ಬಂದಿರೋದು ನಮಗೆ ತುಂಬಾ ಬೇಸರ ಇದೆ. ಅದಕ್ಕೆ ನಾವು ತುಂಬ ಗೋತ್ರೂ ಮಾಡಿದ್ವಿ. ಬಟ್ ಏನೂ ಮಾಡೋಕ್ಕಾಗಲ್ಲ. Some bad timing, bad time ಏನೋ ಒಂದು ಸಮ್ ಸಮ್ವೇರ್ ಅವ್ರು ಅದಕ್ಕೆ ಸಿಗಾಕೊಳ್ಳೋಂಥ ಒಂದು ಸಿಚುಯೇಷನ್ ಬಂದಿದೆ. ಅವ್ರು ಅದರಿಂದ ಆಚೆನೂ ಬಂದಾಗಿದೆ. And you believe it or not, ಅವ್ರು ಬಂದಿದ ತಕ್ಷಣ ಬ್ಯಾಕ್ ಟು ಬ್ಯಾಕ್ ಮೂ ಸಾಂಗ್ಸ್ ಮಾಡಿದ್ದಾರೆ. ಅವ್ರಿಗೆಲ್ಲೂ ಆಪರ್ಚುನಿಟೀಸ್ ಡೌನ್ ಡೌನ್ ಆಗಿಲ್ಲ. ಅವರಿಗೆ ಕೊ ಸಿಗಬೇಕಾಗಿರೋಂಥ ಮರ್ಯಾದೆನೂ ಎಲ್ಲೂ ಕಮ್ಮಿ ಆಗಿಲ್ಲ. Because I always respect Jani Master as a person, as my guru. ನನ್ನ ನಮ್ಮ ಗುರು ಯಾವತ್ತಿಗೂ ಅಂಥ ಕೆಲಸ ಮಾಡೋಂಥ ವ್ಯಕ್ತಿ ಅಲ್ಲ ಅಂತ ನಾವು ತುಂಬ ಸ್ಟ್ರಾಂಗಾಗಿ ಬಿಲೀವ್ ಮಾಡ್ತಿದ್ದೀವಿ. ಅದನ್ನೇ ನಾನು ಜನರಿಗೂ ಹೇಳ್ತಿದ್ದೀನಿ. ಅಲಿಗೇಷನ್ಸ್ ಇದೆ, ಅದೆಲ್ಲ ಕ್ಲೀನ್ ಚಿಟ್ಟಲ್ಲಿ ಅವ್ರು ಖಂಡಿತವಾಗ್ಲೂ ವಾಪಸ್ ಹೊರಗೆ ಬರ್ತಾರೆ. ಅಲ್ಲಿವರೆಗೂ ಸ್ವಲ್ಪ ತಾಳ್ಮೆಯಿಂದ ಇರಬೇಕು. ಹಂಗಾಗಿ ನಾವೂ ಸ್ವಲ್ಪ ತಾಳ್ಮೆಯಿಂದ ಕಾಯ್ತಿದ್ದೀವಿ. ಅವ್ರು ಒಂದ್ಸಲಿ ಕ್ಲೀನ್ ಚಿಟ್ ತೊಗೊಂಡು ಬಂದಾಗ ಆಮೇಲೆ ಮಾ ನಾವು ನಾವುಗಳು ಮಾತಾಡ್ತೀವಿ ಅಷ್ಟೇ.
ಅಂದರೆ ಓಕೆ, ಅದು ನಿಮಗೆ ಬಂದಿರುವಂತಹ ಅನುಭವದ ಪ್ರಕಾರ ನೀವು ಹೇಳ್ತಿದ್ದೀರಾ. ಅಂದರೆ ಈಗ ಒಂದು ಹೆಣ್ಮಗಳು ಸುಮ್ಮನೆ ಅವರನ್ನು ಕೆಳಗೆ ಹಾಕ್ಕೊಂಡು ಒಬ್ಬರ ಮೇಲೆ ಅಲಿಗೇಷನ್ ಮಾಡೋಕ್ಕೆ ಸಾಧ್ಯನಾ? ಅಂದರೆ ಏನೂ ಆ ಥರ ವರ್ತನೆ ಇಲ್ದೇನೆ ಸುಮ್ಮನೆ ಅಂದರೆ ಅವ್ರ ಹೆಸರು ಸ್ವಲ್ಪ ಇವಾಗ ಅಂದರೆ ಇದಾಗುತ್ತಲ್ವ, ಅವ್ರು ಯಾರು ಅಲಿಗೇಷನ್ ಮಾಡಿದ್ದಾರೆ ಅವ್ರ ಮೇಲೂ ಸ್ವಲ್ಪ ಇದು ಬರುತ್ತೆ, ಓ ಇವ್ರಿಗೆ ಈ ಥರ ಆಗಿತ್ತಂತೆ ಅಂತ. ಸೊ ನನ್ನ ಒಂದು ಇಮೇಜ್ ಡೌನ್ ಆದರೂ ಪರವಾಗಿಲ್ಲ, ಒಬ್ರನ್ನ ಕೆಳಗೆ ಹಾಕಬೇಕು ಅನ್ನೋ ರೀತಿಯಲ್ಲಿ ಮಾಡಿರಬಹುದು ಅಂತ ಅನ್ಸುತ್ತಾ ನಿಮಗೆ ಹೆಣ್ಮಗಳು ಅಂತ?
ಸಿ, ನಿಮ್ಮ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಅವರು ಇಮೇಜ್ ಡೌನ್ ಮಾಡಿಕೊಂಡು ಇನ್ನೊಬ್ಬನ್ನ ಕೆಳಗೆ ಹಾಕ್ತಿದ್ದಾರೆ ಅಂತ ಅನ್ನಸ್ ಅಂತಿದ್ದೀರಾ. That is your point of view. ನಿಮ್ಮ ಪರ್ಸ್ಪೆಕ್ಟಿವಲ್ಲಿ ಆ ಹೆಣ್ಮಗುದು ಇಮೇಜ್ ಡೌನ್ ಆಗ್ತಿದೆ ಅನ್ನೋದು. What if ಅವ್ರು ಹಂಗೆ ಅನ್ಕೊಂತಲ್ಲ ಹಂಗೆ ಅನ್ಕೊಂತಿಲ್ವೇನೋ, ನನ್ನ ಇಮೇಜ್ ಡೌನ್ ಆಗ್ತಿದೆ ಅಂತ ಅವ್ರಿಗೆ ಅನ್ನಿಸ್ತಾ ಇಲ್ವೇನೋ? ಸಿ, now A days ನಾ I I tell you, Whichever it may be, either a positive or a negative, publicity is publicity, ಓಕೆನಾ? ಅಂದರೆ it's a very sad thing. ತುಂಬ ಡೀಪಾಗಿ ಹೋಗಿ ಹೇಳಬೇಕು ಅಂತಂದರೆ, ಈಗ ಜನ ಪಬ್ಲಿಸಿಟಿಗೋಸ್ಕರನೋ ಇನ್ನು ಸೋಷಿಯಲ್ ಮೀಡ್ಯಾದಲ್ಲಿ ಒಂದು ಹೈಪ್ಗೋಸ್ಕರನೋ ಇನ್ನೊಂದಕ್ಕೋಸ್ಕರನೋ ಏನು ಬೇಕಾದರೂ ಮಾಡ್ತಾ ಇದ್ದಾರೆ, ಓಕೆನಾ? ಸಿ, ನಾನು ಒಂದು ಹುಡುಗಿನ ಟಾರ್ಗೆಟ್ ಮಾಡಿ ಮಾತಾಡೋದಕ್ಕೆ ನನಗೆ ಇಷ್ಟ ಇಲ್ಲ. ಬೀಯಿಂಗ್ ಎ ಸಿ, ನಾನು ಅವಳ ಜೊತೆಲಿ ಕೆಲಸ ಮಾಡಿದ್ದೀನಿ, ನಾನಿದ್ದಾಗ್ಲೂ ಇದ್ದರು. ಆ ಥರದ್ದು ಏನಾದರೂ ಒಂದು ಸಮಸ್ಯೆ ಇದ್ದಾಗ I am open to share, I am close enough to share the things. But ನನಗೆ ಇದ್ವೆಲ್ಲ ಇದೆಲ್ಲ ನ್ಯೂಸ್ ಚಾನಲ್ಗಳಲ್ಲಿ ಬರೋವರೆಗೂ ಗೊತ್ತಿಲ್ಲ. ಅಟ್ಲೀಸ್ಟ್ ಶೇರ್ ಮಾ ಆ ಥರ ಇದ್ದಿದ್ದೆ. ಈಗ ನಾನು ನನ್ನ ಶ್ರೀರಸ್ತು ಟೀಮ್ ಜೊತೆಲಿ ಕೆಲಸ ಮಾಡ್ತಿದ್ದೀನಿ. ನಾವಷ್ಟು ಕ್ಲೋಸಾಗಿ ಡೈಲಿ ದಿನ ಬೆಳಗಾದರೆ ಶೂಟಿಂಗ್ ಹೋಗ್ತೀವಿ, ಬರ್ತೀವಿ. ಆ ಥರ ಇದ್ದಾಗ ಒಂದು ಕ್ಲೋಸ್ನೆಸ್ ಅನ್ನೋದು ಆಬ್ವಿಯಸ್ಲಿ ಕ್ರಿಯೇಟ್ ಆಗಿರುತ್ತಲ್ಲ. It's something is going wrong in my personal life, ಯಾರಿಗಾದರೂ ಅಟ್ಲೀಸ್ಟ್ ಎಲ್ಲರ ಹತ್ರ ಶೇರ್ ಮಾಡ್ಕೊಳ್ಳೋಕ್ಕಿಲ್ಲ ಅಂದ್ರೂ ಯಾರ ಹತ್ರ ಆದರೂ ಒಬ್ರ ಹತ್ರ ನಾವು ಶೇರ್ ಮಾಡ್ಕೊಂಡಿರ್ತೀವಲ್ಲ. ಇಷ್ಟೊ ಅಷ್ಟೊಂದು ಡೀಪ್ ಲೆವೆಲ್ಗೆ ನೀನು ಹರಾಸ್ಮೆಂಟ್ನ ಫೇಸ್ ಮಾಡ್ತಾ ಇದ್ದಾರೆ, ಅಷ್ಟೊಂದು ಡೀಪ್ ಲೆವೆಲ್ಗೆ you are hurting yourself ಅಂದಾಗ there is so many people to come and share. At least ಒಂದು ಹೆಣ್ಣು ಹುಡುಗಿಗೆ ಇನ್ನೊಂದು ಹೆಣ್ಣು ಹತ್ರ ಬಂದು ಅಷ್ಟೊಂದು ಲಿಬರ್ಟಿ ಇದ್ದಾಗ, ಅಕ್ಕ ದೀದಿ ಹಂಗೆ ಆ ಥರ ಮಾತಾಡೋ ಅಷ್ಟು ಲಿಬರ್ಟಿ ಇದ್ದಾಗ, why can't you come and share with us ಅಲ್ವಾ? ಆಮೇಲೆ ಅದೇ ಹೇಳಿದ್ನಲ್ವಾ, see, whichever way it may be, publicity is publicity. ಇವಾಗ ಈಗ ನಾನು ಕೂಡ ಅಷ್ಟೇ, ಈಗ ನಮ್ಮ ಮಾಸ್ಟರ್ ಹೆಸ್ರು ಹೇಳ್ಕೊಂಡು ಇಲ್ಲ ಹಂಗೆ ಮಾಡಿಲ್ಲ ಹಿಂಗೆ ಮಾಡಿಲ್ಲ ಅಂತ ಒಂದಷ್ಟು ದಿನ ನಾನು ಸೋಷಿಯಲ್ ಮೀಡ್ಯಾಗಳಲ್ಲಿ ಬರ್ಬೋದಾಗುತ್ತೆ. That is also publicity for me. ಅವ್ರನ್ನ ಅವ್ರು ಆಪೋಸಿಟಾಗಿ ಮಾತಾಡಿದ್ರು, ಅವ್ರು ಫಾರಾಗಿ ಮಾತಾಡಿದ್ರು ನನಗೆ ಅದೊಂಥರ ಪಬ್ಲಿಸಿಟಿನೇ. Because ಎಷ್ಟೊಂದು ಜನಕ್ಕೆ ನಾನು ಯಾರು ಅಂತ ಗೊತ್ತಾಗ್ತಾ ಇದೆ. Okay, she is also Jani Master assistant ಆಗಿ ಕೆಲಸ ಮಾಡಿದ್ರು. See, people know that, but ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲ ಅಲ್ವಾ? ನಾನು ಸ್ವಲ್ಪ ಬೆಳಕಿಗೆ ಬಂದು ನಾನು ಅದನ್ನು ಎಂಟರ್ಟೈನ್ ಮಾಡ್ಬೋದಾಗಿತ್ತಲ್ವಾ? ಸಿ, ಅದು ಮ್ಯಾಟರ್ ಏನು ಅಂದರೆ, ಇಲ್ಲಿ ನಾವು ಬಂದು ಎಂಟರ್ಟೈನ್ ಆಗೋದಲ್ಲ, ಅಂದರೆ ಇನ್ನೊಬ್ರದ್ದು ನೆಗೆಟಿವ್ನ ಪಾಸಿಟಿವ್ ಇಟ್ಕೊಂಡು ನಾವು ಬೆಳೆಯೋದಲ್ಲ, ಅದು ನನ್ನ ಎಥಿಕ್ಸ್ ಅಲ್ಲ. ಬಟ್ ಅದು ಬೇರೆಯವರು ಅದನ್ನು ಫಾಲೋ ಮಾಡಬೇಕು ಅಂತ ಇಲ್ಲ ಅಲ್ವಾ? ಅಷ್ಟೇ. It's very simple thing. ಅದಕ್ಕೆ ಸಾಕಷ್ಟು ರೀಸನ್ಗಳಿದೆ, ಇರುತ್ತವೆ, ಯಾಕೆ ಅವ್ರು ಹಂಗೆ ಮಾಡಿದ್ರು, ಯಾಕೆ ಹಂಗೆ ಮಾಡಲಿಲ್ಲ ಅಂದರೆ. ಬಟ್ ನಾನು ಒಂದನ್ನು ನಾನು ಆ ಪರ್ಸನ್ ಬಗ್ಗೆ ಮಾತಾಡೋದಕ್ಕಿಂತ ನಾನು ನನ್ನ ಗುರು ಬಗ್ಗೆ ನಾನು ಸ್ಟ್ರಾಂಗಾಗಿ ಹೇಳ್ಬೋದು, ಅವ್ರು ಯಾವ ಥರ ಏನು ಅಂತ. ಈಗ್ಲೂ ಈ ಅವ್ರ ಬಗ್ಗೆ ನಮಗೆ ಅಷ್ಟೇ ಮರ್ಯಾದೆ ಇದೆ. ಈಗ್ಲೂ ಅವ್ರನ್ನ ನಾವು ಗುರು ಅಂತಲೇ ನೋಡ್ತೀವಿ. ಈಗ್ಲೂ ನಮ್ಮ ಮಾಸ್ಟರು ಯಾವತ್ತಿದ್ರೂ ನಮಗೆ ಮಾಸ್ಟರೇ, ಅವ್ರು ಒಳ್ಳೆ ವ್ಯಕ್ತಿ ಕೂಡ ಅಷ್ಟೆ.
Okay, thank you so much Darshini ಅವರೇ. ಸಾಕಷ್ಟು ವಿಷಯಗಳನ್ನು ಮಾತಾಡಿದ್ರಿ. ಸೊ ನಿಮ್ಮ ಎಲ್ಲ ಮುಂದಿನ ಪ್ರಾಜೆಕ್ಟ್ಸಿಗೆ ಒಳ್ಳೇದಾಗಲಿ ಅಂತ ನಾನು ಹಾರೈಸ್ತೀನಿ. ಕನ್ನಡದಲ್ಲಿ ಸಾಕಷ್ಟು <laughs> ಲೈಕ್ ಕೊರಿಯೋಗ್ರಾಫ್ ಮಾಡ್ತಾ ಇರಿ ಹಾಡುಗಳಿಗೆ. ಸೊ ನಿಮ್ಮಿಂದ ಸೂಪರ್ ಹಿಟ್ಸ್ ಬರ್ತಾ ಇಲ್ಲ, ಜೊತೆಗೆ ಡೆಬ್ಯೂ ಕೂಡ ಮಾಡ್ತಾ ಇದ್ದೀರಾ, ಅದಕ್ಕೂ ಕೂಡ ಆಲ್ the best, ಒಳ್ಳೇದಾಗಲಿ.
Thank you, thank you.